ಇಂದು ಕೋಲ್ಕತ್ತಾದಲ್ಲಿ RCB ಮತ್ತು KKR ತಂಡಗಳ ನಡುವೆ ಪಂದ್ಯ ನಡೆಯಲಿದೆ. ಇನ್ನು RCB ಎದುರು ನಡೆಯಲಿರುವ ಪಂದ್ಯಕ್ಕಿಂತ ಮುಂಚೆ KKR ತಂಡದ ಸ್ಟಾರ್ ಬೌಲರ್ ಆಗಿರುವ ವರುಣ್ ಚಕ್ರವರ್ತಿ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಇಂದು RCB ಮತ್ತು KKR ತಂಡಗಳ ನಡುವೆ ನಡೆಯಲಿರುವ ಪಂದ್ಯದಲ್ಲಿ ಯಾವ ತಂಡ ಜಯಶಾಲಿ ಆಗಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇಂದು ಕೋಲ್ಕತ್ತಾದಲ್ಲಿ RCB ಮತ್ತು KKR ತಂಡಗಳ ನಡುವೆ IPL season 18ರ ಮೊದಲ ಪಂದ್ಯ ನಡೆಯಲಿದೆ. ಇನ್ನು ಮೊದಲ ಪಂದ್ಯಕ್ಕಿಂತ ಮುಂಚೆ ಪ್ರತಿಕ್ರಿಯೆ ನೀಡಿರುವಂತಹ KKR ತಂಡದ ಸ್ಟಾರ್ ಬೌಲರ್ ವರುಣ್ ಚಕ್ರವರ್ತಿ, ಈ ಬಾರಿಯ IPL ಅನ್ನು ನಾನು ಕಾತುರತೆಯಿಂದ ಎದುರು ನೋಡುತ್ತಿದ್ದೇನೆ. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡಂಥ ಚಾಂಪಿಯನ್ ಟ್ರೋಫಿಯಲ್ಲಿ ನಾನು ಒಂದು ಉತ್ತಮವಾದಂಥ ಪ್ರದರ್ಶನ ತೋರಿರುವುದರಿಂದ ಈ ಬಾರಿಯ IPLನಲ್ಲೂ ಕೂಡ ನಾನು ಒಂದು ಉತ್ತಮವಾದಂಥ ಪ್ರದರ್ಶನವನ್ನು KKRಗೆ ನೀಡಬಹುದೆಂಬ ವಿಶ್ವಾಸದಲ್ಲಿ ನಾನಿದ್ದೇನೆ. ಇನ್ನು ನಮ್ಮ ಮೊದಲ ಪಂದ್ಯದಲ್ಲಿ RCBಯನ್ನು ಎದುರಿಸುತ್ತಿದ್ದೇವೆ. RCB ಈ ಬಾರಿ ಉತ್ತಮ ಬ್ಯಾಟ್ಸ್ಮನ್ಗಳನ್ನು ಒಳಗೊಂಡಿದೆ. ವಿರಾಟ್ ಕೊಹ್ಲಿ ಅಣ್ಣ ಇತ್ತೀಚೆಗಷ್ಟೇ ಮುಕ್ತಾಯಗೊಂಡಂಥ ಚಾಂಪಿಯನ್ ಟ್ರೋಫಿಯಲ್ಲಿ ಕೂಡ ಒಂದು ಉತ್ತಮವಾದ ಪ್ರದರ್ಶನ ತೋರಿದ್ದರು. ಹೀಗಾಗಿ ಕೊಹ್ಲಿ ಅಣ್ಣನನ್ನು ಕಟ್ಟಿ ಹಾಕುವುದು ನಮಗೆ ಒಂದು ಸವಾಲಾಗುವುದರಲ್ಲಿ ಎರಡು ಮಾತಿಲ್ಲ. ಕೊಹ್ಲಿ ಅಣ್ಣನಿಗಿಂತ ಹೆಚ್ಚಾಗಿ ನಾವು ರಜತ್ ಪಾಟಿದಾರ್ ಅವರನ್ನು ಮೊದಲ ಪಂದ್ಯದಲ್ಲಿ ಯಾವ ರೀತಿ ಕಟ್ಟಿ ಹಾಕುತ್ತೇವೆ ಎಂಬುದರ ಮೇಲೆ ಪಂದ್ಯದ ಫಲಿತಾಂಶ ಅವಲಂಬಿತವಾಗಿರುತ್ತದೆ ಅಂತ ನನಗೆ ಅನಿಸುತ್ತದೆ. ರಜತ್ ಪಾಟಿದಾರ್ ಈಡನ್ ಗಾರ್ಡನ್ಸ್ನಲ್ಲಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಿರುವಂಥ ದಾಖಲೆ ಇದೆ. ಇದರ ಜೊತೆಗೆ ಸ್ಪಿನ್ ಬೌಲಿಂಗಿಗೂ ಕೂಡ ರಜತ್ ಪಾಟಿದಾರ್ ಒಂದು ಉತ್ತಮವಾದಂಥ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುತ್ತಾರೆ. ರಜತ್ ಪಾಟಿದಾರ್ ಈ ಬಾರಿ RCBಯ ನಾಯಕ ಕೂಡ ಆಗಿದ್ದಾರೆ. ಹೀಗಾಗಿ ರಜತ್ ಪಾಟಿದಾರ್ ಒಂದು ವೇಳೆ ಮೊದಲ ಪಂದ್ಯದಲ್ಲಿ ರೊಚ್ಚಿಗೆದ್ದು ಬ್ಯಾಟಿಂಗ್ ಆಡಿದರೆ ಆಗ ನಮ್ಮ ಸೋಲು ಕಟ್ಟಿಟ್ಟ ಬುತ್ತಿ. ಹೀಗಾಗಬಾರದೆಂದರೆ ಮೊದಲು ನಾವು ರಜತ್ ಪಾಟಿದಾರ್ ಅವರನ್ನು ಈ ಪಂದ್ಯದಲ್ಲಿ ಔಟ್ ಮಾಡಬೇಕೆಂಬ ಅನಿಸಿಕೆಯನ್ನು ವರುಣ್ ಚಕ್ರವರ್ತಿ ಹೊರಹಾಕಿದ್ದಾರೆ.